ನಮ್ಮ ಜೊತೆಗೆ ಸಚಿವರಾಗಿರ್ತಕ್ಕಂಥ NS Boseraju ಅವರಿದ್ದಾರೆ. ಸರ್, ನಿನ್ನೆ ಶಾಸಕಾಂಗ ಪಕ್ಷ ಸಭೆ ನಡೀತು, ಏನು ಚರ್ಚೆ ಆಯ್ತು ಸರ್? ಪ್ರಮುಖವಾಗಿ ಏನ್ ಸೂಚನೆಯನ್ನು ಮುಖ್ಯಮಂತ್ರಿಗಳು ಮತ್ತೆ DCM ಕೊಟ್ಟರು ತಮಗೆ ಅಂತ?
ಮುಖ್ಯಮಂತ್ರಿಗಳು, ಸನ್ಮಾನ್ಯ ಮುಖ್ಯಮಂತ್ರಿಗಳು ಬಜೆಟ್ ಪ್ರೆಸೆಂಟೇಷನ್ ಬಗ್ಗೆ ಮತ್ತು ಯಾವ ರೀತಿಯಾಗಿ ದೇಶದಲ್ಲಿ ಕರ್ನಾಟಕದಲ್ಲಿ ನಮ್ಮ ಬಜೆಟ್ ಪ್ರೆಸೆಂಟೇಷನ್ ಆಗಿದೆ, ಈ ಬಜೆಟ್ ಯಾವ ರೀತಿಯಾಗಿ ಜನಪರವಾಗಿರ್ತದೆ, ಎಲ್ಲ ಸಮಸ್ಯೆಗಳನ್ನ ಬಗೆಹರಿಸಲಿಕ್ಕೆ ಯಾವ ರೀತಿ ಆಗ್ತದೆ, SC STಗೆ ಯಾವ ರೀತಿಯಾಗಿ ನಾವು 42,000 ಕೋಟಿ ಮಾಡಿದೀವಿ, ಸಾಲ ಏನು ಮಾಡಿದೀವಿ, ಅದರ ಯಾವ ವಿತಿನ್ ಲಿಮಿಟ್ಸ್ನಲ್ಲಿ ನಾವು ಏನು ಮಾಡಿದ್ವಿ ಎಲ್ಲವನ್ನೂ ಕೂಲಂಕಷವಾಗಿ ಸನ್ಮಾನ್ಯ ಮುಖ್ಯಮಂತ್ರಿಗಳು ವಿವರಣೆ ಕೊಟ್ಟಿದ್ರು. ಮತ್ತು 8,000 ಕೋಟಿ ನಿಗದಿಪಡಿಸಿದ್ವಿ. ಆ ಯಾವ್ಯಾವ ಕ್ಷೇತ್ರಗಳಲ್ಲಿ ನಿಮ್ಗೆ ಯಾರ್ಯಾರಿಗೆ ತೊಂದರೆ ಇದೆ, ಯಾವ್ಯಾವ ಕ್ಷೇತ್ರಗಳಲ್ಲಿ ನಿಮಗೆ ಬಜೆಟ್ನಲ್ಲಿ ಸರಿಯಾದ ರೀತಿಯಲ್ಲಿ ಹಣ ಸಿಕ್ಕಿಲ್ಲದಿದ್ರೆ ನಾನು ಅಂಥ ಎಲ್ಲ ಕ್ಷೇತ್ರಗಳನ್ನು ಗುರುತಿಸಿ ನಿಮ್ಮ ಅಭಿಪ್ರಾಯಗಳನ್ನು ಕೇಳಿಕೊಂಡು ನನ್ನ ಏನು ಮುಖ್ಯಮಂತ್ರಿಗಳ ಮೂಲಭೂತ ಸೌಲಭ್ಯಗಳ ನಿಧಿ ಇಟ್ಟಿದ್ದೀನಿ 8,000 ಕೋಟಿ, ಅದರಲ್ಲಿ ಎಲ್ಲರಿಗೂ ಒದಗಿಸ್ಕೊಡ್ತಕ್ಕಂಥ ಒಂದು ಆಶ್ವಾಸನೆ ಕೊಟ್ಟಿದ್ರು. ಮತ್ತು ಬೇರೆ ಬೇರೆ ಏನೇ ಸಮಸ್ಯೆಗಳಿದೆ, ಆ ಸಮಸ್ಯೆಗಳ ಬಗ್ಗೆ ಸಹಜವಾಗಿ CLP meeting ಕರೆದೇ ಸಮಸ್ಯೆಗಳ ಬಗ್ಗೆ, ಪಕ್ಷದ ವಿಷಯಗಳ ಸಮಸ್ಯೆಗಳ ಬಗ್ಗೆ, ಪಕ್ಷದ ಕಾಂಗ್ರೆಸ್ ಕಾರ್ಯಾಲಯಗಳು ಮಾಡಬೇಕಂತ ನಮ್ಮ ಅಧ್ಯಕ್ಷರು ಸಹಿತ ಸೂಚನೆ ಕೊಟ್ಟಿದ್ದಾರೆ. 21ನೇ ತಾರೀಕು ಸೆಷನ್ ಮುಗಿದ ಕೂಡಲೇ ಎಲ್ಲ ಮಂತ್ರಿ ಸಚಿವರು ಆಯಾ ಜಿಲ್ಲೆಗಳಿಗೆ ಹೋಗಿ ಎಲ್ಲ ಕ್ಷೇತ್ರಗಳಲ್ಲಿ ಪಕ್ಷದ ಕಾರ್ಯಕರ್ತರ ಸಭೆಗಳು ಮಾಡಬೇಕು, ಅದರಾಗೆ ಜನರ ಸಮಸ್ಯೆಗಳು ಆಲಿಸಲಿಕ್ಕೆ ಒಂದು 10 ಡೇಸ್ ಪ್ರೋಗ್ರಾಮ್ ಹಾಕೊಳ್ಬೇಕಂತೇಳಿ ಸೂಚನೆ ಕೊಟ್ಟಿದ್ದರು. ಎಲ್ಲರೂ ಒಪ್ಕೊಂಡು ಬಂದಿದ್ದೀವಿ. ಉತ್ತಮವಾಗಿ ಮೀಟಿಂಗ್ ಆಗಿದೆ. ಎಲ್ಲರೂ ಸಂತೋಷಪಟ್ಟರು ಮುಖ್ಯಮಂತ್ರಿಗಳ ಬಜೆಟ್ ವಿಷಯದ ಬಗ್ಗೆ ಮತ್ತು ಅಧ್ಯಕ್ಷರು ನೀಡಿರ್ತಕ್ಕಂಥ ಪಕ್ಷದ ಅಭಿವೃದ್ಧಿ ಕೆಲಸಗಳ ಬಗ್ಗೆ ಚರ್ಚೆ ಆಯಿತು. ಎಲ್ಲರೂ ಸಂತೋಷದಿಂದ ಹೊರಗೆ ಬಂದರು.
ಅಧಿಕಾರಿಗಳ ವರ್ಗಾವಣೆ ವಿಚಾರದಲ್ಲಿ ಒಂದ್ ಕಡೆ ಮನಸ್ತಾಪ ಆಯ್ತು ಅನ್ನುವಂಥ ಚರ್ಚೆ ಆಯ್ತು ಶರಣ್ ಪ್ರಕಾಶ್ ಪಾಟೀಲ್ ಅವರ ಜೊತೆಗೆ, ನಿಜನಾ ಸರ್?
ಇಬ್ಬರು ಅದರ ಬಗ್ಗೆ ಮಾತಾಡಿದರು. ಅಲ್ಲಿ ನಾವು ಹೇಳಿದವ್ರು ಮಾಡಲಿಲ್ಲ, ನಾವು ಹೇಳಿದವ್ರು ಮಾಡಬೇಕು ಅಂತೇಳಿ ಅವೆಲ್ಲ ಜಿಲ್ಲಾ ಉಸ್ತುವಾರಿ ಸಚಿವರು ಅವರೆಲ್ಲರನ್ನು ಸರಿಪಡಿಸಿ ಎಲ್ಲರನ್ನು ಕೂಡಿಸ್ಕೊಂಡು ಅವರ ಅಭಿಪ್ರಾಯ ತಗೊಂಡು ಹೊಂದಾಣಿಕೆ ಮೇಲೆ ಹೋಗ್ರು ಅಂತೇಳಿ ಮುಖ್ಯಮಂತ್ರಿ ಸಲಹೆ ಕೊಟ್ಟಿದ್ರು. ಇಷ್ಟು ಮಾತ್ರ ಆಗಿದೆ. ಮತ್ತು ಬೇರೆ ಬೇರೆ ಏನೇ ಸಮಸ್ಯೆಗಳಿದೆ, ಆ ಸಮಸ್ಯೆಗಳ ಬಗ್ಗೆ ಸಹಜವಾಗಿ CLP meeting ಕರೆದೇ ಸಮಸ್ಯೆಗಳ ಬಗ್ಗೆ, ಪಕ್ಷದ ವಿಷಯಗಳ ಸಮಸ್ಯೆಗಳ ಬಗ್ಗೆ, ಪಕ್ಷದ ಕಾಂಗ್ರೆಸ್ ಕಾರ್ಯಾಲಯಗಳು ಮಾಡಬೇಕಂತ ನಮ್ಮ ಅಧ್ಯಕ್ಷರು ಸಹಿತ ಸೂಚನೆ ಕೊಟ್ಟಿದ್ದಾರೆ. 21ನೇ ತಾರೀಕು ಸೆಷನ್ ಮುಗಿದ ಕೂಡಲೇ ಎಲ್ಲ ಮಂತ್ರಿ ಸಚಿವರು ಆಯಾ ಜಿಲ್ಲೆಗಳಿಗೆ ಹೋಗಿ ಎಲ್ಲ ಕ್ಷೇತ್ರಗಳಲ್ಲಿ ಪಕ್ಷದ ಕಾರ್ಯಕರ್ತರ ಸಭೆಗಳು ಮಾಡಬೇಕು, ಅದರಾಗೆ ಜನರ ಸಮಸ್ಯೆಗಳು ಆಲಿಸಲಿಕ್ಕೆ ಒಂದು 10 ಡೇಸ್ ಪ್ರೋಗ್ರಾಮ್ ಹಾಕೊಳ್ಬೇಕಂತೇಳಿ ಸೂಚನೆ ಕೊಟ್ಟಿದ್ದರು. ಎಲ್ಲರೂ ಒಪ್ಕೊಂಡು ಬಂದಿದ್ದೀವಿ. ಉತ್ತಮವಾಗಿ ಮೀಟಿಂಗ್ ಆಗಿದೆ. ಎಲ್ಲರೂ ಸಂತೋಷಪಟ್ಟರು ಮುಖ್ಯಮಂತ್ರಿಗಳ ಬಜೆಟ್ ವಿಷಯದ ಬಗ್ಗೆ ಮತ್ತು ಅಧ್ಯಕ್ಷರು ನೀಡಿರ್ತಕ್ಕಂಥ ಪಕ್ಷದ ಅಭಿವೃದ್ಧಿ ಕೆಲಸಗಳ ಬಗ್ಗೆ ಚರ್ಚೆ ಆಯಿತು. ಎಲ್ಲರೂ ಸಂತೋಷದಿಂದ ಹೊರಗೆ ಬಂದರು.
ಅಧಿಕಾರಿಗಳ ವರ್ಗಾವಣೆ ವಿಚಾರದಲ್ಲಿ ಒಂದ್ ಕಡೆ ಮನಸ್ತಾಪ ಆಯ್ತು ಅನ್ನುವಂಥ ಚರ್ಚೆ ಆಯ್ತು ಶರಣ್ ಪ್ರಕಾಶ್ ಪಾಟೀಲ್ ಅವರ ಜೊತೆಗೆ, ನಿಜನಾ ಸರ್?
ಇಬ್ಬರು ಅದರ ಬಗ್ಗೆ ಮಾತಾಡಿದರು. ಅಲ್ಲಿ ನಾವು ಹೇಳಿದವ್ರು ಮಾಡಲಿಲ್ಲ, ನಾವು ಹೇಳಿದವ್ರು ಮಾಡಬೇಕು ಅಂತೇಳಿ ಅವೆಲ್ಲ ಜಿಲ್ಲಾ ಉಸ್ತುವಾರಿ ಸಚಿವರು ಅವರೆಲ್ಲರನ್ನು ಸರಿಪಡಿಸಿ ಎಲ್ಲರನ್ನು ಕೂಡಿಸ್ಕೊಂಡು ಅವರ ಅಭಿಪ್ರಾಯ ತಗೊಂಡು ಹೊಂದಾಣಿಕೆ ಮೇಲೆ ಹೋಗ್ರು ಅಂತೇಳಿ ಮುಖ್ಯಮಂತ್ರಿ ಸಲಹೆ ಕೊಟ್ಟಿದ್ರು. ಇಷ್ಟು ಮಾತ್ರ ಆಗಿದೆ.
ಹಾಗಿದ್ರೆ ಫೈನಲ್ ಆದಾಗ ಮುಖ್ಯಮಂತ್ರಿಗಳು ಏನು ಫೈನಲ್ ಆಗಿ ನಿಮ್ಗೆ ಎಲ್ಲರೂ ಕೂಡ ಒಟ್ಟಾಗಿ ಹೋಗುವಂತ ನಿಟ್ಟಿನಲ್ಲಿ ಏನು ಸೂಚನೆಯನ್ನು ಕೊಟ್ಟರು?
ಎಲ್ಲರಿಗೂ ಹೇಳಿದ್ದಾರೆ, ಎಲ್ಲರಿಗೂ ಅಲ್ಲಿರ್ತಕ್ಕಂಥ ಶಾಸಕರಿಗೆ, ಸಚಿವರಿಗೆ, ಎಲ್ಲರಿಗೆ ಎಲ್ಲರೂ ಒಟ್ಟಾಗಿ ಹೋಗ್ಬೇಕು. ಸಮಸ್ಯೆಗಳು ಏನಿದ್ರು ನೀವು ಎಲ್ಲ ಪ್ರವಾಸ ಮಾಡಿ ಆ ತಾಲೂಕದಲ್ಲಿ ಕ್ಷೇತ್ರಗಳಲ್ಲಿ ಇರ್ತಕ್ಕಂಥ ಇದನ್ನು ಮಾಡ್ಕೊಂಡು ಸಂಘಟನೆ ಮಾಡ್ಕೊಂಡು ಹೋಗ್ಬೇಕಂತ ಹೇಳಿದ್ದಾರೆ.
ಕೈ ಕೈ ಮಿಲಾಯಿಸಿ ಅಂತ ಯಾವುದೇ ಒಂದು ಘಟನೆ ಆಗಿಲ್ಲ ಸರ್.
ಯಾವ ಪ್ರಶ್ನೆ ಇಲ್ಲ, ಸುಮ್ಮನೆ ಯಾರು ಹೇಳ್ತಾರೆ ಸುಮ್ಮನೆ ಎಲ್ಲರದಲ್ಲೇ ಎಂಥದ್ದು ಆಗಿಲ್ಲ, ಯಾವ ವಿಷಯನೂ ಇಲ್ಲ ಆ ರೀತಿಯಾಗಿ.
ಇದಿಷ್ಟು NS Boseraju ಅವರ ಮಾತು. ಕ್ಯಾಮರಾ ಪರ್ಸನ್ ಕೊಂಡೆಯ ಜೊತೆಗೆ ಕೃಷ್ಣ ಜೀವಿ, News18 Kannada, Bengaluru.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.